ಏನಿಲ್ಲ, ಹೀಗೆ.
ಅಲ್ಲ ಸರ್, ಅವರು ಹೊಡೆದಿರೋ ನೀವು ನಮ್ಮನ್ನ ಕಳ್ಸುದ ಸರ್? ಅವ್ರನ್ನ ಕಳ್ಸ್ಬೇಕಿಲ್ಲ ನಾವು ಸರ್. ಹೇಳಿ ಹೇಳಿ. ನಾವು ಗಲಾಟೆ ಅಲ್ಲ ಸರ್, ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರೋ ಸರ್. ಹೋಗ್ತೀವಿ, ಬರ್ಬೇಕಲ್ಲ. ಅವ್ರನ್ನ ಕಳ್ಸಿ ಬಸ್, ನಮ್ಗೆ ಹೆದರಿಕೆ ಆಗ್ತಿದೆ. ಕಳ್ಸಿ ಅವ್ರನ್ನ ಹಾಗಾದ್ರೆ ಕಳ್ಸಿ ಕಳ್ಸಿ, ಎಲ್ಲರ ಕಳ್ಸಿನಾ? ಹಾ ಸರ್, ಹೊಡೆದು ಕಳ್ಸಿದ್ರೆ ಹೊಡ್ ಸರ್. ಹಾ, ಕಳ್ಸಿ ಹಾಗಾದ್ರೆ. ಅವ್ರೇನು ಬಂದು ನೋಡಿ ಕಲ್ಲಲ್ಲಿ ಎಸೆದಿದ್ದಾರೆ. ನೀವು ಅಲ್ಲಿ ನೋಡಿ, ನಾವೇನ್ ಮಾಡ್ತಿಲ್ಲ ಸರ್. ಅಲ್ಲಿ ಅವ್ರನ್ನ ನೋಡ್ಕೊಳ್ಳಿ.
ಸೇಫ್ ಜಾಗ ಅಲ್ಲ ಅಂತ ನಾನು ಹೇಳ್ತಿರೋದು, ನಮ್ಮ ಮಾತು ಕೇಳಿ.
ಅಲ್ಲಿ ಅವ್ರನ್ನ ಕಳ್ಸಿ ಸರ್.
ಈಗ ಸ್ವಲ್ಪ ಹೊತ್ತಿನ ಹಿಂದೆ ಧರ್ಮಸ್ಥಳ ನೇತ್ರಾವತಿ ಹತ್ರ ಬಂಗ್ಲೆಗುಡ್ಡೆ ಸಮೀಪ ಎಲ್ಲಿ ಅನೇಕ ಶವಗಳು, ಕಳೆಬರಗಳು, ಅತ್ಯಾಚಾರ, ಕೊಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಂತಹ ಅಸ್ಥಿಪಂಜರಗಳು ಸಿಕ್ಕಿದೆ. ಅದನ್ನ ವರದಿ ಮಾಡೋಕ್ಕೆ ಹೋದಂತಹ ಎಸ್ I T ಇಂದ ಕಾರ್ಯಾಚರಣೆ ಆಗ್ತಾ ಇದೆ. ಅದನ್ನ ವರದಿ ಮಾಡೋದಕ್ಕೆ ಹೋದಂತಹ ಮೂರು ಜನ ಪ್ರಮುಖ ಮಾಧ್ಯಮದವರ ಮೇಲೆ, ಅದು ಕೂಡ್ಲಾ ರಾಂಪೇಜ್ ಅಭಿ ಅವ್ರ ಮೇಲೆ, ಯುನೈಟೆಡ್ ಮೀಡಿಯಾ ಅಭಿ ಅವ್ರ ಮೇಲೆ, ಸಂಚಾರಿ ಸ್ಟುಡಿಯೋ ಸಂತೋಷ್ ಅವ್ರ ಮೇಲೆ ಗಂಭೀರವಾಗಿ, ಅದರಲ್ಲಿ ಆರಿಗ ಅಂತ ಹೇಳಿ, ಆ ಆರಿಗ ಅನ್ನೋವನ ಮನೆ ಹತ್ರನೇ ಡಬಲ್ ಮರ್ಡರ್ ಕೇಸ್ ಆದಾಗ ಡಾಗ್ ಸ್ಕ್ವಾಡ್ ಅವನ ಮನೆ ಮುಂದೆನೆ ಹೋಗಿ ನಿಂತಿತ್ತು. ಇವನೊಬ್ಬ ನೋಟೆಡ್ ರೌಡಿ, ಇವನು ಇವನೊಬ್ಬ ಸಾಕಿದಂತಹ ರೌಡಿ. ಅವನು ಹೋಗಿ ಗಂಭೀರವಾಗಿ ಮಾಧ್ಯಮದವರ ಮೇಲೇನೆ ನೇರವಾಗಿ ಹಲ್ಲೆ ಮಾಡಿದರೆ ಗಂಭೀರ ಗಾಯ ಆಗಿ ಅವರು ಈಗ ಆಸ್ಪತ್ರೆಯಿಂದ ಸೇರ್ಕೊಂಡಿದ್ದಾರೆ. ಕಳೆದ ಹದಿನೈದು ದಿನಗಳಿಂದ ಹೇಳ್ತಾ ಇದ್ದಾರೆ, ಜನಗಳು ಹೇಳ್ತಾ ಇದ್ದಾರೆ, ನಾವು ಹೇಳ್ತಾ ಇದ್ದೀವಿ ಪೊಲೀಸ್ ಸ್ಟೇಷನ್ಗೆ ದಯವಿಟ್ಟು ಅಂತಲ್ಲಿ ಪೊಲೀಸ್ ಬಂದೋಬಸ್ತ್ ಮಾಡಿ ಅಂತ ಹೇಳಿದ್ರೆ ತಮಾಷೆ ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸರು. ಏನಂತ ಹೇಳ್ಬೇಕಿದಕ್ಕೆ? ಆ third class loafer Rakesh Shetty ನಡು ರಸ್ತೆಯಲ್ಲಿ ನಿಂತ್ಕೊಂಡು ಬಂದು ಬೈತಾನೆ, ಅವನು ಬರ್ತಾನೆ ಅಂತಂತ ಹೇಳಿದ್ರೆ ಒಂದು ಒಂದು ಐವತ್ತು ನೂರು ಜನ ಆ ಸಾಕಿದಂತ ರೌಡಿಗಳನ್ನ ಕರೆಸ್ತಾರೆ. ಪೊಲೀಸರು ಏನು ಮಾತಾಡಲ್ಲ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸು ಪೊಲೀಸ್ ವರಿಷ್ಠರು ಯಾರು, ಅರುಣ್ ಕುಮಾರ್ ಸಾಹೇಬ್ರು, ನಾನು ಕೇಳ್ತಾ ಇದ್ದೀನಿ, ಮೂಳೆಗಳನ್ನ ಹೊರಗಡೆ ತಂದ ತಕ್ಷಣನೇ ಅವನು ಭೀಮಾ ಅನ್ನೋನು ಓಡಿ ಹೋಗ್ತಾನೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಅಂತ ಹೇಳಿದ್ರಲ್ಲ, ಎಲ್ಲಿ ಓಡಿ ಹೋದ? ಇದ್ರದ್ದು ಇಂಟೆಲಿಜೆನ್ಸ್ ರಿಪೋರ್ಟ್ ಬರ್ಲಿಲ್ವಾ ನಿಮಗೆ? ಓಪನ್ ಆಗಿ ನಾವು ಹೇಳ್ತಾ ಇದೀವಿ ನೋಡಿ, ಅಲ್ಲಿ ಗಲಾಟೆ ಆಗುತ್ತೆ, ಗಲಾಟೆ ಆಗುತ್ತೆ, ಪೊಲೀಸರು ನೇಮ್ಸ್ರಿ ಅಂತ ಹೇಳಿದ್ರೆ ಈಗ ಪಿ ಎಸ್ ಐ ಹೇಳ್ತಾರೆ ಹೋಗಿ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡಿ ಅಂತ. ಪೊಲೀಸರು ಏನ್ ಮಾಡ್ತಾ ಇದ್ದಾರೆ? ಕತ್ತೆ ಕಾಯ್ತಾ ಇದಾರಾ? ಹನ್ನೆರಡು ವರ್ಷದಿಂದ ಹಿಂದೆನೂ ಇದೇ ರೀತಿ ಮಾಡಿ ಪ್ರಕರಣವನ್ನ ಹಾಳು ಮಾಡಿದ್ದೇ ಇದೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು. ಈಗ ಮತ್ತದನ್ನೇ ಮಾಡ್ತಾ ಇದ್ದಾರೆ. ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇವತ್ತು ಮಧ್ಯಾಹ್ನ ಈ ಹಲ್ಲೆ ಮಾಡೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ, ಇವತ್ತು ಮಧ್ಯಾಹ್ನ ಮಾನ್ಯ ಕೋರ್ಟ್ನಲ್ಲಿ ಏನಾಗಿದೆ, ಇವ್ರು ಏನು ಮಾಧ್ಯಮದವರು ಅಭಿವ್ಯಕ್ತಪಡಿಸಬಹುದು ಅಂತ ಹೇಳಿ ನ್ಯಾಯಾಲಯ ಆದೇಶ ಮಾಡಿದೆ. ಆ ಸಿಟ್ಟಿಟ್ಕೊಂಡು ಇವತ್ತು ನೇರವಾಗಿ ಮಾಧ್ಯಮದವ್ರನ್ನೇ ಹಲ್ಲೆ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಅಲ್ಲಿ ನೆರೆದಂತಹ ಅನೇಕ ಸ್ಟೇಟ್ ಚಾನೆಲ್, ನ್ಯಾಷನಲ್ ಚಾನೆಲ್, ಅಂತಾರಾಷ್ಟ್ರೀಯ ಮಟ್ಟದ ಚಾನೆಲ್ಗಳಿಗೂ ಕೂಡ ಕೆಟ್ಟ ಕೆಟ್ಟದಾಗಿ ಬೈದಿದ್ದಾರೆ, ಹೊಲಸಾಗಿ ಬೈದಿದ್ದಾರೆ, ಹೊಡೆದಿದ್ದಾರೆ. ನೇರ ಅತ್ಯಂತ ಸ್ಪಷ್ಟವಾಗಿ ಕಾಣ್ತಾ ಇದೆ ಮಾಧ್ಯಮದವ್ರನ್ನ ಹೆದರಿಸೋ ಕೆಲಸ. ಆನಂತರ ಮೊನ್ನೆ ಅಲ್ಲಿ ಬಂದಂತರ ಯಾತ್ರಾರ್ಥಿಗಳ ಮೇಲೆ ಹಲ್ಲೆ ಮಾಡಿದ್ದಾರೆ. ಸೌಜನ್ಯಾಳಿಗೆ ನ್ಯಾಯ ಸಿಗಲಿ ಅಂತ ಬಂದಂತಹ ಧರ್ಮಸ್ಥಳ ಶ್ರೀ ಕ್ಷೇತ್ರದ ಭಕ್ತಾದಿಗಳ ಮೇಲೆ ಇದೇ ರೌಡಿಗಳು, ಇದೇ ಪುಡಾರಿಗಳು ಹಲ್ಲೆ ಮಾಡಿದ್ದಾರೆ. ಪೊಲೀಸರು ಏನು ಮಾಡ್ತಾ ಇಲ್ಲ, ಸುಮ್ಮನೆ ತೆಪ್ಪಗೆ ಕೂತ್ಕೊಂಡಿದ್ದಾರೆ. ಅರುಣ್ ಕುಮಾರ್ ಸಾಹೇಬ್ರೆ, ನೀವು ಬರೀ ಪತ್ರಿಕಾ ಪ್ರಕಟಣೆ ಕೊಡೋದಲ್ಲ, ನಿಮ್ಮ ಮೇಲೆ ಬಹಳ ಗೌರವ ಇದೆ, ಬಹಳಷ್ಟು ನಿರೀಕ್ಷೆ ಇದೆ. ಯಾಕೆ ಎಲ್ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ತಾ ಇಲ್ಲ ನೀವು? ಲಾ ಅಂಡ್ ಆರ್ಡರ್ ಎಲ್ಲಿ ಹೋಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ? ಧಾರಾಳವಾಗಿ ಬಂದವನು ಲೋಫರ್ ರಾಕೇಶ್ ಶೆಟ್ಟಿ ಅಂತವನು ಇನ್ಯಾವನವನು ಬಂದು ಕೆಟ್ಟ ಕೆಟ್ಟ ಕೊಳಗ ಬೈತಾನೆ, ನಡು ರಸ್ತೆಯಲ್ಲಿ ನಿಂತ್ಕೊಂಡು ಬೈತಾನೆ, ಪೊಲೀಸರು ತಮಾಷೆ ನೋಡ್ಕೊಂಡು ಕುಂದಿರ್ತಾರೆ. ಇನ್ನೊಂದು ಪ್ರಮುಖ ಕಾರಣ, ಎಸ್ ಐ ಟಿ ಅವರು ಏನು ಒಂದು ಹೆಲ್ಪ್ ಲೈನ್ ಹಾಕಿದ್ದಾರೆ, ಸುಮಾರು ಜನ ಕರೆ ಮಾಡ್ತಾ ಇದ್ದಾರೆ, ನಮಗೂ ಗೊತ್ತಿದೆ.
ನಮ್ಮ ಸಂಬಂಧಿಕರು ಕೂಡ ಕಾಣೆಯಾಗಿದ್ದಾರೆ. ಸುಮಾರು ಜನ ಹೇಳ್ತಾ ಇದ್ದಾರೆ, ಹೇಳ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಯಾರು ಕೂಡ ದೂರನ್ನ ದಾಖಲು ಮಾಡಬಾರದು ಅನ್ನೋ ಒಂದು ಕಾರಣಕ್ಕೆ ಇವತ್ತು ಹಲ್ಲೆ ಮಾಡಿದ್ದಾರೆ, ರೌಡಿಸಂ ಮಾಡ್ತಾ ಇದ್ದಾರೆ. ಇವತ್ತು ಇವತ್ತು ಅನೇಕ ಜನ ಬರ್ತಾ ಇದ್ದಾರೆ. ನಮಗೂ ಕೂಡ ನಮ್ದು ಸಂಬಂಧಿಕರು ಕಳ್ಕೊಂಡಿದ್ದಾರೆ, ನಾವು ಕಳ್ಕೊಂಡಿದ್ದೀವಿ, ನಮ್ಮ ಮನೆ ಹುಡುಗಿ ಹೋಗಿದೆ ಅಂತೇಳಿ ಬರೋದಕ್ಕೆ ಅವರು ಸಿದ್ಧರಾಗಿದ್ದರು. ಅಂತ ಹೊತ್ತಿನಲ್ಲಿ ಮಾಧ್ಯಮದವ್ರನ್ನ ಹೆದರಿಸಿ ಒಂದು ಭಯಭೀತಿಯ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದೇ ರೀತಿ ಏನಾದ್ರೂ ಮಾಡಿದ್ರೆ ದೊಡ್ಡ ಮಟ್ಟದ ಗಲಭೆ ಆಗುತ್ತೆ. ಅದಕ್ಕೆ ನೇರವಾಗಿ ದಕ್ಷಿಣ Kannada ಜಿಲ್ಲಾ ಪೊಲೀಸರು, ಧರ್ಮಸ್ಥಳದ ಪೊಲೀಸರು, ಬೆಳ್ತಂಗಡಿಯ ಪೊಲೀಸರಾಗಬೇಕು. ನಾಚಿಕೆ ಆಗಬೇಕು ಪೊಲೀಸರಿಗೆ, ನಾಚಿಕೆ ಆಗಬೇಕು. Shame on your part. ಖಾಕಿ ಮಾರ್ಕೊಂಡಿದ್ದೀರಾ ನೀವು ನಾಲಾಯಕ್ಗಳು, ನಾಚಿಕೆ ಆಗಬೇಕು ನಿಮಗೆ ಪೊಲೀಸರಿಗೆ. ಥೋ ಅಂತ ಉಗಿತಿದ್ದಾರೆ ಜನರೆಲ್ಲರೂ. ಭಕ್ತಾದಿಗಳ ಮೇಲೆ ಹಲ್ಲೆ ಮಾಡಿದ್ರು ಕೂಡ ಬಾಯಿ ಮುಚ್ಕೊಂಡು ಕುಂತಿದ್ದಾರೆ ಧರ್ಮಸ್ಥಳ ಪೊಲೀಸರು. ಭಕ್ತರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾನೆ ಅವನು. ಮೊನ್ನೆ ಹೋಗಿ ತೊಳ್ಳಾಡ್ತಾರೆ, ದೂಡ್ತಾರೆ, ಕೆಟ್ಟ ಕೆಟ್ಟದಾಗಿ ಹೊಲ್ಸೊಲ್ಸ್ ಬೈತಾರೆ, ಸೂಮಗ ಬೋಮಗ ಅಂತ ಬೈತಾರೆ. ಪೊಲೀಸರು ಸುಮ್ಮನೆ ಕುತ್ಕೊಂಡಿದ್ದಾರೆ. ಹೋಗ್ರಿ ಎಲ್ಲಾದ್ರೂ ವರದಿ ಬಿಚ್ಚ ಚಪ್ಪಲಿ ತೊಳೆಯಕ್ ಹೋಗ್ರಿ ನೀವು ಅಲ್ಲಿ ಪೊಲೀಸರು. ಎಷ್ಟೋ ಸರಿ ಹೇಳ್ಬೇಕು ನಿಮಗೆ ಧರ್ಮಸ್ಥಳ ಪೊಲೀಸರಿಗೆ, ಬೆಳ್ತಂಗಡಿ ಪೊಲೀಸರಿಗೆ. ಅರುಣ್ ಕುಮಾರ್ ಸಾಹೇಬ್ರೆ, ನೀವು ಬರೀ ನೋಟಿಸ್ ಕೊಡೋದು, ಪತ್ರಿಕಾ ಪ್ರಕಟಣೆ ಕೊಟ್ಟರೆ ಸಾಕಾಗುದಿಲ್ಲ. ಎಲ್ಲರನ್ನು ಕೂಡ ಹೆಡೆ ಮುರೆ ಕೊಟ್ಟು ಒದ್ದು ಒಳಗಡೆ ಹಾಕಿದ್ರೆ ಸರಿ ಇಲ್ಲ ಅಂತಂದ್ರೆ ನೋಡಿ, ಭಕ್ತರ ಸಂಖ್ಯೆ, ಹೋರಾಟಗಾರರ ಸಂಖ್ಯೆ, ಜನಸಾಮಾನ್ಯರ ಸಂಖ್ಯೆ, ಕೋಟ್ಯಾಂತರ ಜನ ಬರ್ತಾರೆ. ಈಗ ಕೋಟ್ಯಾಂತರ ಜನ ಬರ್ತಾರೆ. ನೀವೇ ಕಾರಣ, ಪೊಲೀಸರೇ ಕಾರಣ. ಏನಾದ್ರೂ ಆಗ್ಬೇಕು, ಹೆಚ್ಚು ಕಡಿಮೆ ಜೀವಕ್ಕೆ ಅಪಾಯ ಆಗ್ಬೇಕು, ನೀವೇ ಪೊಲೀಸರ ಕಾರಣ. ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಸುಮ್ನೆ ಕುತ್ಕೊಳ್ಳಲ್ಲ. ನಾನು ಬಹಳ ಖಡಕ್ ಆಗಿ ಹೇಳ್ತಾ ಇದ್ದೀನಿ, ಬರೀ ಮಾತು ಮಾತು ಅಲ್ಲ, ನಮ್ಮ ತಾಳ್ಮೆಗೂ ಇತಿಮಿತಿ ಇದೆ. ನಮ್ಮ ತಾಳ್ಮೆಯನ್ನ ಕೆಣಕಬೇಡಿ, ಪರೀಕ್ಷೆ ಮಾಡಬೇಡಿ ಅನ್ನೋ ಮಾತು ಹೇಳ್ತಾ ಇದ್ದೀನಿ ನಾನು. ಆದಷ್ಟು ಬೇಗ ಇಮ್ಮಿಡಿಯೇಟ್ ಆಗಿ ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಆಗೋ ಪರಿಣಾಮಕ್ಕೆ ಪೊಲೀಸರೇ ನೇರ ಹೊಣೆ.